ಆರಾಧ್ಯಳನ್ನು ಬಾಲ್ಕನಿಗೆ ತಳ್ಳಿ ಬಂದವನಿಗೆ ನಿದ್ದೆ ಹತ್ತಿರ ಸುಳಿಯಲೇ ಇಲ್ಲ. ಅವಳು ಬಾಗಿಲು ಬಡಿಯುತ್ತಾಳೆ, ನನ್ನ ಬಳಿ ಕ್ಷಮೆ ಕೇಳುತ್ತಾಳೆ, ಸ್ವಲ್ಪ ಸತಾಯಿಸಿ ನಂತರ ಒಳಗೆ ಕರೆದುಕೊಂಡರಾಯಿತು ಎಂದುಕೊಂಡವನ ಆಲೋಚನೆಗಳನ್ನೇ ತಲೆ ಕೆಳಗೆ ಮಾಡಿದಳು ಅವಳು. ಎಷ್ಟು ಹೊತ್ತಿನ ನಂತರ ನಿದ್ದೆಗೆ ಹೋಗಿದ್ದ. ತಕ್ಷಣವೇ ನಿದ್ದೆಯಿಂದ ಎದ್ದು ಕುಳಿತಿದ್ದ. ಸಮಯ ನೋಡಿದರೆ 5 ಗಂಟೆ ತೋರಿಸುತ್ತಿತ್ತು. ಹೊಗ್ಗಾಡ್, ಎಂತಹ ಕೆಲಸ ಮಾಡಿಬಿಟ್ಟೆ ಎಂದುಕೊಂಡವನು ಬಾಲ್ಕನಿಯ ಕಡೆಗೆ ಓಡಿದ. ಪಾಪ, ಅವನಿಗಿನ್ನೂ ಗೊತ್ತಿಲ್ಲ ಅವಳೀಗ ಎಷ್ಟು ಗಟ್ಟಿಯಾಗಿದ್ದಾಳೆಂದು. ಬಾಲ್ಕನಿಯ ಬಾಗಿಲು ತೆರೆದು ನೋಡಿದವನಿಗೆ ಮುದುಡಿ ಮಲಗಿದವಳ ಕಂಡು ಕರುಳು ಚುರ್ರೆಂದಿತು. ಅವಳ ಬಳಿ ಬಂದು ಮೂರ್ನಾಲ್ಕು ಬಾರಿ ಮಾತನಾಡಿಸಿದರೂ ಏಳದಿದ್ದಾಗ ಅವಳ ಹಣೆ ಕುತ್ತಿಗೆಯೆಲ್ಲ ಮುಟ್ಟಿ ನೋಡಿದ. ಸದ್ಯ ಜ್ವರ ಬಂದಿಲ್ಲ ಎಂದುಕೊಂಡವನು ಅವಳನ್ನು ಅಲುಗಾಡಿಸಿ ಏಳಿಸಿದರೂ ಅವಳು ಎಚ್ಚರವಾಗದಿದ್ದಾಗ ದಿಗಿಲಾಗಿತ್ತು. ತಕ್ಷಣವೇ ಅವಳನ್ನೆತ್ತಿಕೊಂಡು ಬಂದು ಹಾಸಿಗೆ ಮೇಲೆ ಮಲಗಿಸಿದ. ಮಲಗಿಸಿದ ಕೂಡಲೇ ಮಗ್ಗಲು ಬದಲಿಸಿದಾಗಲೇ ಅವನಿಗೂ ತಿಳಿದಿದ್ದು ಅವಳು ಮೈಮೇಲೆ ಪ್ರಜ್ಞೆ ಇಲ್ಲದಂತೆ ಮಲಗಿದ್ದಾಳೆಂದು. ನೆಮ್ಮದಿ ನಿಟ್ಟುಸಿರು ಬಿಟ್ಟವನು, ಹಬ್ಬ, ಮೊದಲೆಲ್ಲ ಸಣ್ಣ ಶಬ್ದವಾದರೂ ಸಾಕು ಎದ್ದು ಕುಳಿತು ಬಿಡುತ್ತಿದ್ದಳು. ಈಗ ನೋಡು ಹೇಗೆ ಮಲಗಿದ್ದಾಳೆ, ಒಳ್ಳೆ ಕುಂಭಕರ್ಣಿಯ ಹಾಗೆ. ತುಂಬ ಬದಲಾಗಿದ್ದೀಯ ಕಣೆ ನೀನು, ತುಂಬಾನೇ ಎಂದುಕೊಂಡು ಅವಳಿಗೆ ಹೊದಿಕೆ ಹೊದಿಸುವಾಗಲೇ ಕಂಡಿದ್ದು ಅವಳ ಕೈ ಮೇಲೆ ಮೂಡಿದ್ದ ಅವನ ಬೆರಳಚ್ಚು. ಫಸ್ಟ್ ಏಡ್ ಬಾಕ್ಸ್ ತಂದವನು ಅವಳ ಕೈಗೆ ಔಷಧಿ ಹಚ್ಚಿ ಅದಕ್ಕೂ ಹೂ ಮುತ್ತೊಂದನ್ನು ಇಟ್ಟು I am sorry ಕಣೆ ಎಂದಿದ್ದ. ನಂತರ ಹೊದಿಕೆ ಹೊದಿಸಿ ಹೀಟರ್ನ ಟೆಂಪ್ರೇಚರ್ ಕೊಂಚ ಹೆಚ್ಚಿಸಿದ. ಅದೆಷ್ಟೇ ಕೋಪವಿದ್ದರೂ ದ್ವೇಷಿಸಬೇಕೆಂದುಕೊಂಡರೂ ಅದು ಅಷ್ಟು ಸುಲಭವಲ್ಲ. ಏಕೆಂದರೆ ಅವಳಿಗೆ ಕೊಡುವ ನೋವಿನ 10 ಪಟ್ಟು ನೋವನ್ನು ಅವನೇ ಅನುಭವಿಸುತ್ತಿದ್ದ. ಇನ್ನು ಮುಂದೆ ಆದಷ್ಟು ನನ್ನ ಕೋಪವನ್ನು ಕಡಿಮೆ ಮಾಡಿಕೊಳ್ಳಬೇಕು ಎಂದುಕೊಂಡವನು ಅವಳನ್ನು ತನ್ನೆದೆಗೆ ಒರಗಿಸಿಕೊಂಡು ಅವಳ ಹಣೆಗೆ ಒಂದು ಹೂ ಮುತ್ತಿಟ್ಟು ಅವಳನ್ನು ನೋಡುತ್ತಲೇ ನಿದ್ರೆಗೆ ಜಾರಿದ. ಮುಂಜಾನೆ ಬೇಗನೆ ಎಚ್ಚರಗೊಂಡ ಆರಾಧ್ಯ ತನ್ನವನ ಕೈಯಿಂದ ಬಂದಿಯಾಗಿ ಅವನೆದೆಯ ಮೇಲೆ ಮಲಗಿರುವುದನ್ನು ಕಂಡು ಪುಳಕಗೊಂಡಳು. ರಾತ್ರಿ ನಡೆದಿದ್ದು ನೆನಪಿಸಿಕೊಂಡವಳಿಗೆ ತಾನು ಇಲ್ಲಿಗೆ ಹೇಗೆ ಬಂದೆ ಎಂದು ಪ್ರಶ್ನೆ ಮೂಡಿತ್ತಾದರೂ ಮರುಕ್ಷಣವೇ ಉತ್ತರ ದೊರೆತಿತ್ತು. ತನ್ನ ಕೈಗೆ ಔಷಧಿ ಹಚ್ಚಿರುವುದು ಕಂಡವಳು, ನನ್ನನ್ನು ಇಷ್ಟೊಂದು ಕಾಳಜಿ ಮಾಡುವವರು ಅದೇಕೆ ಹಾಗೆ ನಡೆದುಕೊಳ್ಳುತ್ತೀರಿ ನೀವು? ಈಗಲೂ ನನ್ನ ಮೇಲಿನ ಪ್ರೀತಿ ಕೊಂಚ ಕಡಿಮೆಯಾಗಿಲ್ಲ ಅಲ್ಲವಾ ನಿಮಗೆ ಎಂದುಕೊಂಡವಳಿಗೆ ಅದೇಕೋ ಅವನ ಜೊಂಪೆ ಕೂದಲನ್ನೊಮ್ಮೆ ಕೈಯಾಡಿಸಿ ಮುತ್ತಿಡಬೇಕೆಂಬ ಬಯಕೆಯಾಗಿತ್ತು. ಅದನ್ನು ತಡೆಯಲಾಗದೆ ಅವನ ಕೂದಲ ಬಳಿ ಕೈ ತೆಗೆದುಕೊಂಡು ಹೋದವಳನ್ನು ಅವಳ ಮನ ಎಚ್ಚರಿಸಿತ್ತು. ತಕ್ಷಣವೇ ಅವಳ ಕೈಯನ್ನು ಹಿಂತೆಗೆದುಕೊಂಡು ಬಿಟ್ಟಿದ್ದಳು. ಆದಷ್ಟು ಬೇಗ ತನ್ನದೇನು ತಪ್ಪಿಲ್ಲವೆಂದು ಸಾಬೀತುಪಡಿಸಿ ಇಲ್ಲಿಂದ ಹೊರಡಬಿಡಬೇಕು. ಇವರ ಹತ್ತಿರದಲ್ಲಿ ಇದ್ದಷ್ಟು ಸೋತು ಬಿಡುತ್ತೇನೆ ನಾನು, ಹಾಗಾಗಬಾರದು, ಆದಷ್ಟು ಇವರಿಂದ ಅಂತರ ಕಾಯ್ದುಕೊಳ್ಳಬೇಕು ಎಂದುಕೊಂಡವಳ ನಿರ್ಧಾರ ಮತ್ತಷ್ಟು ಗಟ್ಟಿಗೊಂಡಿತು. ಮನಸ್ಸು ಮಾಡಿದರೆ ಅವನಿಂದ ಬಿಡಿಸಿಕೊಂಡು ಎದ್ದು ಹೋಗುವುದೇನೂ ಕಷ್ಟವಲ್ಲ ಅವಳಿಗೆ. ಆದರೆ ಅದೇಕೋ ಸುಮ್ಮನೆ ಅವನನ್ನೇ ನೋಡುತ್ತಾ ಕುಳಿತು ಬಿಟ್ಟಳು. ಕ್ಷಣಗಳ ಹಿಂದಷ್ಟೇ ಮಾಡಿದ ನಿರ್ಧಾರ ಮರೆತೇ ಹೋಗಿತ್ತೇನೋ ಎನ್ನುವಂತೆ. ಸ್ವಲ್ಪ ಸಮಯದಲ್ಲೇ ಅವನು ಏಳುವ ಸೂಚನೆ ಸಿಕ್ಕಾಗ ಮತ್ತೆ ಮಲಗಿದಂತೆ ನಾಟಕವಾಡಿದಳು. ಆರ್ಯ ಎದ್ದವನು ಅವಳನ್ನೊಮ್ಮೆ ನೋಡಿ ಅವಳ ನೋವಾದ ಕೈಯನ್ನೊಮ್ಮೆ ಸವರಿ, I am sorry ಆರು, ನಾನೇನು ಮಾಡಲಿ? ನನಗೆ ಕೋಪ ಬಂದರೆ ನಾನೇನು ಮಾಡುತ್ತೇನೆ ಅಂತ ನನಗೆ ಗೊತ್ತಾಗುವುದಿಲ್ಲ. ಅದು ಅಲ್ಲದೆ ನಿನ್ನೆ ನೀನು ಮಾತು ಮಾತಿಗೂ ಯಾರೋ ಮೂರನೆಯವರು ಕರೆಯುವಂತೆ ಮಿಸ್ಟರ್ ಆರ್ಯವರ್ಧನ್ ಎಂದಿದ್ದು ಸರದೆ ನನ್ನನ್ನು ಬಿಟ್ಟು ಹೋಗುತ್ತೇನೆ ಅಂತೆಲ್ಲ ಹೇಳಿಬಿಟ್ಟೆ. ಅದಕ್ಕೆ ನನಗೆ ಕೋಪ ಬಂತು ಕಣೆ ಎಂದು ಮನದಲ್ಲಿ ಅಂದುಕೊಂಡವನು ಅವಳನ್ನು ಪಕ್ಕಕ್ಕೆ ಮಲಗಿಸಿ ತಾನು ಫ್ರೆಶ್ ಆಗಲು ಬಾತ್ರೂಮ್ ಸೇರಿದ. ಬಹುಶಃ ಅವನದನ್ನು ಬಾಯಿ ಬಿಟ್ಟು ಹೇಳಿದರೆ ಚೆನ್ನಾಗಿರುತ್ತಿತ್ತೇನೋ. ಅವನು ಹೋದ ಕೂಡಲೇ ಎದ್ದು ಕುಳಿತವಳು ಹಬ್ಬ ಎನ್ನುತ್ತಾ ದೀರ್ಘ ಉಸಿರೊಂದನ್ನು ಬಿಟ್ಟು ತನ್ನ ಎದೆ ಬಡಿತವನ್ನು ಸಮಸ್ಥಿತಿಗೆ ತಂದಿದ್ದಳು. ಅವನು ಫ್ರೆಶ್ ಆಗಿ ದೇಹ ದಂಡಿಸಲು ಹೊರಟರೆ ನಮ್ಮ ಆರಾಧ್ಯ ಸ್ನಾನ ಮುಗಿಸಿ ಅಡುಗೆ ಮನೆ ಸೇರಿದಳು. ನಾಳೆ ಬೆಳಗ್ಗಿನ ತಿಂಡಿಗೆ ಇಬ್ಬರು ಒಂದೊಂದು ರೀತಿಯ ಸ್ವೀಟ್ ಮಾಡಬೇಕು, ಅದು ಈ ಮನೆಯ ಸಂಪ್ರದಾಯ ಎಂದು ನಿನ್ನೆಯೇ ಅನುಪಮ ಅವರು ಆರಾಧ್ಯ ಹಾಗೂ ಆಕಾಂಕ್ಷಾಗೆ ಹೇಳಿದ ಮಾತು ಅವಳಿಗಿನ್ನೂ ನೆನಪಿತ್ತು. ಹಾಗಾಗಿ ಎದ್ದ ಕೂಡಲೇ ಸ್ನಾನ ಮುಗಿಸಿ ಅಡುಗೆ ಮನೆಗೆ ಬಂದಿದ್ದಳು. ಆಗ ತಾನೇ ಎದ್ದು ಬಂದ ಅವಳ ಅತ್ತೆ, ಇದೇನು ಪುಟ್ಟಿ, ಇಷ್ಟು ಬೇಗನೆ ಎದ್ದು ಬಿಟ್ಟಿದ್ದೀಯಾ, ಇನ್ನು ಸ್ವಲ್ಪ ಹೊತ್ತು ಮಲಗಬಹುದಿತ್ತು ಎಂದು ಹೇಳಿದವರು ರಾತ್ರಿ ಸರಿಯಾಗಿ ನಿದ್ದೆ ಬಂತಾ ಎಂದು ಅಸ್ತೆಯಿಂದ ಕೇಳಿದರು. ಹಾ ಅಮ್ಮ, ಚೆನ್ನಾಗಿ ನಿದ್ದೆ ಬಂತು. ರಾತ್ರಿ ಕಣ್ಣು ಮುಚ್ಚಿದವಳಿಗೆ ಬೆಳಗಾಗುವವರೆಗೂ ಎಚ್ಚರವೇ ಆಗಿಲ್ಲ ಗೊತ್ತಾ ಎಂದು ಅಡಿಗೆಗೆ ಜೋಡಿಸಿಕೊಳ್ಳುತ್ತಲೇ ನುಡಿದಿದ್ದಳು. ಅವರನ್ನು ನೋಡಿದ್ದು ನಿನ್ನೆಯಾದರೂ ಯಾವುದೋ ಒಂದು ಆತ್ಮೀಯ ಭಾವ ಆವರಿಸಿತು. ಹಾಗಾಗಿಯೇ ಅವರೊಂದಿಗೆ ಸಲುಗೆಯಿಂದ ಸಹಜವಾಗಿ ಮಾತನಾಡಿದ್ದಳು. ಅವಳ ಮಾತು ಕೇಳಿ ಅವಳನ್ನೇ ಗಂಭೀರವಾಗಿ ನೋಡುತ್ತಾ ನಿಂತವರು ಕಂಡು, ಏನಾಯಿತು ಅಮ್ಮ ಎಂದವಳಿಗೆ ಹಿಂದೆಯೇ ಅರಿವಾಗಿತ್ತು ಅವರು ಏನು ಕೇಳಿದರೆಂದು. ತಕ್ಷಣವೇ ತಲೆ ತಗ್ಗಿಸಿದವಳು, ಅಮ್ಮ ಅದು ಅದು ಎಂದು ರಾಗ ತೆಗೆಯುತ್ತಿದ್ದವಳನ್ನು ತಡೆದು ನಕ್ಕವರು, ಪರವಾಗಿಲ್ಲ ಬಿಡು ಆರಾಧ್ಯ, ನನಗೆ ಗೊತ್ತು ಇದು ನಿನಗೆ ಅನಿರೀಕ್ಷಿತ ಮದುವೆ ಅಂತ. ಹೊಂದಿಕೊಳ್ಳಲು ನಿನಗೆ ಸ್ವಲ್ಪ ಸಮಯ ಬೇಕು, ತಡವಾದರೂ ಚಿಂತೆ ಇಲ್ಲ. ಆದರೆ ನೀನು ಹಾಗೂ ಆರ್ಯ ಒಬ್ಬರಿಗೊಬ್ಬರು ಹೊಂದಿಕೊಂಡು ಕೊನೆಯವರೆಗೂ ಖುಷಿಯಾಗಿದ್ದರೆ ನನಗಷ್ಟೇ ಸಾಕು. ಮತ್ತೆ ಇನ್ನೊಂದು ವಿಷಯ, ನನ್ನನ್ನು ಬಾಯಿ ಮಾತಿಗೆ ಅಮ್ಮ ಅಂತ ಕರೆಯುವುದಲ್ಲ, ನಿನ್ನ ಅಮ್ಮ ಅಂತಲೇ ತಿಳಿದುಕೋ. ನನ್ನ ಬಳಿ ಸಂಕೋಚ ಪಡುವ ಅಗತ್ಯವಿಲ್ಲ ಎಂದವರ ಮಾತು ಕೇಳಿ ಕಣ್ತುಂಬಿ ಬಂದಿತ್ತು ಅವಳಿಗೆ. ಅದನ್ನು ಕಂಡವರು ಅವಳ ತಲೆ ನೆವರಿಸಿ, ಆರಾಧ್ಯ, ಹೆಣ್ಣು ಮಕ್ಕಳು ಅತ್ತರೆ ಮನೆಗೆ ಶ್ರೇಯಸ್ಸಾಗಲ್ಲ ಎಂದು ಅವಳ ಕಣ್ಣೀರು ಒರೆಸಿದವರು, ನೀನು ಯಾವಾಗಲೂ ನಗು ನಗುತ್ತಾ ಇರಬೇಕು ಆರಾಧ್ಯ, ಆಗಲೇ ನನ್ನ ಮಗನು ಖುಷಿಯಾಗಿರುವುದು ಎಂದು ಹೇಳಿದರು. ಅವರ ಮಾತಿಗೆ ನಗೆ ಬೀರಿದವಳು, ಅವರು ನನ್ನ ಖುಷಿಗಿಂತ ನನ್ನ ಕಣ್ಣೀರಲ್ಲೇ ಹೆಚ್ಚು ಖುಷಿ ಪಡುತ್ತಾರೆ ಅಮ್ಮ, ಅದಕ್ಕೆ ಯಾವುದೇ ಕಾರಣಕ್ಕೂ ನಿಮ್ಮ ಮಗನ ಮುಂದೆ ಮಾತ್ರ ನಾನು ಕಣ್ಣೀರು ಹಾಕುವುದಿಲ್ಲ ಎಂದು ಮನದಲ್ಲೇ ಅಂದುಕೊಂಡಿದ್ದಳು. ಸ್ವೀಟ್ ಮಾಡಬೇಕೆಂಬ ವಿಷಯವನ್ನು ಮರೆತು ಬೆಳಗ್ಗೆ ಬೆಳಗ್ಗೆಯೇ ಆರಾಮವಾಗಿ ಫೋನ್ ನೋಡುತ್ತಾ ಕುಳಿತವನ ಕಂಡು ಅದನ್ನು ನೆನಪಿಸಿ ತನ್ನ ಹೆಂಡತಿಗೆ ಬುದ್ಧಿ ಹೇಳಿದ್ದ ಹರ್ಷ. ಅವನ ಮಾತಿಗೆ ಮನದಲ್ಲೇ ಬೈದುಕೊಳ್ಳುತ್ತಾ ಅಡುಗೆ ಮನೆ ಸೇರಿದಳು ಆಕಾಂಕ್ಷ. ಅಲ್ಲಿ ಆರಾಧ್ಯ ಇರುವುದನ್ನು ಕಂಡು ತನ್ನ ಕೆಲಸ ಸಲೀಸಾಯಿತೆಂದುಕೊಂಡು ಕೈ ನೋವಿನ ನೆಪ ಹೇಳಿ ಎರಡು ಸ್ವೀಟ್ಸನ್ನು ಆರಾಧ್ಯಳೆ ತಯಾರಿಸುವಂತೆ ಮಾಡಿದ್ದಳು. ಆದರೆ ಅವಳಿಗೆ ಗೊತ್ತಿಲ್ಲದ ವಿಷಯವೆಂದರೆ ಆರಾಧ್ಯ ಅವಳಂದುಕೊಂಡಷ್ಟು ಮುಗ್ಧೆಯಲ್ಲ ಎಂಬುದು.
ಸದ್ಯದಲ್ಲೇ ಅವಳಿಗೆ ಅದು ಗೊತ್ತಾಗುವುದರಲ್ಲಿ ಇತ್ತು. ಮನೆಯ ಸದಸ್ಯರೆಲ್ಲ ಆರಾಧ್ಯ ಮಾಡಿದ ಕುಂಬಳಕಾಯಿ ಪಾಯಸ ಹಾಗೂ ಜಾಮೂನ್ ಎರಡನ್ನು ಬಾಯಿ ಚಪ್ಪರಿಸಿಕೊಂಡು ಹೊಗಳುತ್ತಲೇ ತಿಂದಿದ್ದರು. ಮಧ್ಯದಲ್ಲಿ ಆರ್ಯನ ತಂದೆ ನಂದನ್ ವರ್ಧನ್ ಅವರು ಎರಡು ಸಿಹಿ ಎಷ್ಟು ಚೆನ್ನಾಗಿದೆ ಎಂದರೆ ಎರಡಕ್ಕೂ ಅಷ್ಟು ವ್ಯತ್ಯಾಸವೇ ಅನಿಸುತ್ತಿಲ್ಲ, ಅಂದರೆ ಎರಡು ಸ್ವೀಟ್ ಒಬ್ಬರ ಕೈ ರುಚಿಯಂತೆಯೇ ಇದೆ ಎಂದು ಹೇಳಿದರು. ಅದನ್ನು ಕೇಳಿದ ಅನುಪಮಾ ಅವರು, ಹೌದು, ನನಗೂ ಒಂಥರ ಹಾಗೆ ಅನಿಸುತ್ತಿದೆ, ಅಷ್ಟಕ್ಕೂ ನೀವಿಬ್ಬರಲ್ಲಿ ಯಾರು ಯಾವ ಸಿಹಿ ಮಾಡಿದ್ದು ಎಂದು ಕೇಳಿದ್ದರು. ತಕ್ಷಣವೇ ತಾನೇ ಎರಡು ಸಿಹಿಯನ್ನು ಮಾಡಿದ್ದು ಎಂದು ನುಡಿದಿದ್ದಳು ಆರಾಧ್ಯ. ಅವಳು ಹಾಗೆ ಹೇಳಬಹುದೆಂದು ಯೋಚಿಸೇ ಇರಲಿಲ್ಲ ಆಕಾಂಕ್ಷ. ಅವಳ ಮಾತಿಗೆ ಎಲ್ಲರೂ ಒಮ್ಮೆ ಅವಳೆಡೆಗೆ ನೋಡಿದರು. ಅಯ್ಯೋ, ಯಾಕೆ ಹೀಗೆ ನೋಡುತ್ತಿದ್ದೀರಿ? ಅಕ್ಕನಿಗೆ ಕೈ ನೋವು ಅಂದಳು, ಅದಕ್ಕೆ ನಾನೇ ಮಾಡಿದೆ, ಅವಳು ಬೇಕಾದರೆ ನಾಳೆ ಮಾಡಿ ಕೊಡ್ತಾಳೆ ಬಿಡಿ ಎಂದಾಗ ಎಲ್ಲರೂ ಸುಮ್ಮನೆ ತಿಂಡಿ ಮುಗಿಸಿದ್ದರು. ಎಲ್ಲರೂ ತಿಂಡಿ ಮುಗಿಸಿ ಹೋದ ಮೇಲೆ ಅಲ್ಲಿ ಉಳಿದಿದ್ದು ಆಕಾಂಕ್ಷ ಹಾಗೂ ಆರಾಧ್ಯ ಮಾತ್ರ. ಏನೇ ನೀನು ಎರಡು ನೀನೇ ಮಾಡಿದ್ದು ಅಂತ ಹೇಳಿಬಿಟ್ಟಿಯಲ್ಲ, ಒಂದನ್ನು ನಾನು ಮಾಡಿದ್ದು ಅಂತ ಹೇಳಿದ್ದರೆ ನಿನ್ನ ಗಂಟೇನು ಸವಿದು ಹೋಗುತ್ತಿತ್ತಾ ಎಂದು ಕೇಳಿದ ಆಕಾಂಕ್ಷಗೆ, ಸಾರಿ ಅಕ್ಕ, ನನಗೆ ಸುಳ್ಳು ಹೇಳಲು ಬರುವುದಿಲ್ಲ, ಹಾಗೆ ಸುಳ್ಳು ಹೇಳುವವರನ್ನು ಕಂಡರೂ ಆಗುವುದಿಲ್ಲ. ಅಷ್ಟಕ್ಕೂ ಹೀಗೇನಾಯಿತು, ನಾಳೆ ನೀನು ಸ್ವೀಟ್ ಮಾಡು, ಎಲ್ಲರ ಬಾಯಲ್ಲಿ ಹೊಗಳಿಸಿಕೊ, ಯಾರು ಬೇಡ ಅಂದರು. ಅದು ಬಿಟ್ಟು ಇನ್ನೊಬ್ಬರ ಕೆಲಸಕ್ಕೆ ನಮ್ಮ ಹೆಸರನ್ನು ಲೇಬಲ್ ಮಾಡಿಕೊಳ್ಳುವುದು ಒಳ್ಳೆಯದಲ್ಲ. ಇಂತಹ ಚೀಪ್ ಟ್ರಿಕ್ಸ್ ಎಲ್ಲ ನನ್ನ ಬಳಿ ಇಟ್ಟುಕೊಳ್ಳಬೇಡ ಎಂದು ಕೊಂಚ ಖಾರವಾಗಿ ಹೇಳಿ ಹೋಗಿದ್ದಳು. ಮರುದಿನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ಅಲ್ಲಿಯೂ ಮಿಂಚಿದ್ದು ಆರಾಧ್ಯ ಹಾಗೂ ಆರ್ಯ. ದೊಡ್ಡ ಮಗ ಸೊಸೆ ಎಂಬ ಕಾರಣಕ್ಕೆ ಕೊಂಚ ಹೆಚ್ಚೇ ಆದ್ಯತೆ ಇತ್ತು ಅವರಿಗೆ. ಹರ್ಷನಿಗೆ ಕೂಡ ಅಣ್ಣ ಅತ್ತಿಗೆ ಎಂದರೆ ಹೆಚ್ಚು ಗೌರವ. ಆರಾಧ್ಯ ಹಾಗೂ ಆರ್ಯ ನಡುವೆ ಅದೆಷ್ಟೇ ಭಿನ್ನಾಭಿಪ್ರಾಯ ಇದ್ದರೂ ಎಲ್ಲರ ಮುಂದೆ ಅನ್ಯೋನ್ಯವಾಗಿರುವಂತೆ ನಟಿಸುವುದು ಅವರಿಗೆ ಅನಿವಾರ್ಯವಾಗಿತ್ತು. ಆರಾಧ್ಯಗೆ ಎಲ್ಲದಕ್ಕಿಂತ ಹೆಚ್ಚು ಖುಷಿ ಕೊಟ್ಟಿದ್ದು ಅವಳ ತಂದೆಯ ಆಗಮನ. ಅವರೊಂದಿಗೆ ಖುಷಿ ಖುಷಿಯಾಗಿ ಮಾತನಾಡಿಕೊಂಡು ಮನೆ ತುಂಬ ಓಡಾಡುತ್ತಾ ಕೆಲಸ ಮಾಡಿಕೊಂಡು ಮನೆ ಸೊಸೆಯ ಎಲ್ಲ ಕರ್ತವ್ಯಗಳನ್ನು ಸರಿಯಾಗಿ ನಿಭಾಯಿಸಿದಳು. ಆರ್ಯನಿಗೆ ಅವಳು ಖುಷಿಯಾಗಿ ಓಡಾಡಿಕೊಂಡಿರುವುದು ನೋಡಿ ಖುಷಿಯಾದರೂ ಅವಳು ತನ್ನ ತಂದೆಯೊಡನೆ ಸಲುಗೆಯಿಂದ ಇರುವುದು ಕಂಡು ಹಳೆಯ ಘಟನೆಯೊಂದು ನೆನಪಾಗಿತ್ತು. ಎಂದಿನಂತೆ ಅಂದು ಕೂಡ ಅವನೇ ಅವಳನ್ನು ಪಿಜಿಯ ಬಳಿ ಡ್ರಾಪ್ ಮಾಡಿದ. ಅವಳು ಬಾಯಲ್ಲಿ ಹೊರಡುವ ಮುನ್ನ ತುಂಬ ದಿನದಿಂದ ಅವನ ಮನದಲ್ಲಿ ಕೊರೆಯುತ್ತಿದ್ದ ಪ್ರಶ್ನೆ ಒಂದನ್ನು ಅವಳ ಮುಂದಿಟ್ಟಿದ್ದ. ಆರು, ನಾನೊಂದು ಮಾತು ಕೇಳುವೆ, ಬೇಸರ ಮಾಡಿಕೊಳ್ಳಬೇಡವೆ? ನೀನು ಲಾಸ್ಟ್ ಟೈಮ್ ರಜೆಯಲ್ಲೂ ಮನೆಗೆ ಹೋಗಲಿಲ್ಲ, ಈ ಬಾರಿಯೂ ಹೋಗಲ್ಲ ಅನ್ನುತ್ತಿದ್ದೀಯಾ. ಹೀಗೆ ಆದರೆ ನಿಮ್ಮ ಮನೆಯವರು ನಿನ್ನ ಮೇಲೆ ಬೇಸರ ಮಾಡಿಕೊಳ್ಳುವುದಿಲ್ಲವ? ಆಮೇಲೆ ಅವರು ನಿನ್ನ ಕಾಲೇಜು ಬಿಡಿಸಿ ಬಿಟ್ಟರೆ ನನ್ನ ಗತಿ ಏನು ಎಂದು ಕೇಳಿದವನ ಮಾತಿಗೆ ಅವಳ ಮುಖ ಅದಾಗಲೇ ಬಾಡಿ ಹೋಗಿತ್ತು. ಅದನ್ನು ಕಂಡವನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಯಾಕೋ ನಾನೇನಾದರೂ ತಪ್ಪಾಗಿ ಮಾತನಾಡಿದೆನಾ ಎಂದವನ ಮಾತಿಗೆ ಇಲ್ಲವೆಂಬಂತೆ ತಲೆಯಾಡಿಸಿದವಳು ಅವನನ್ನು ಗಟ್ಟಿಯಾಗಿ ತಬ್ಬಿಬಿಟ್ಟಿದ್ದಳು. ನನಗೆ ನನ್ನವರು ಅಂತ ಹೇಳಿಕೊಳ್ಳೋಕೆ ಯಾರೂ ಇಲ್ಲ ಆರ್ಯ, ನಾನೊಂದು ರೀತಿ ಅನಾಥೆಯ ಹಾಗೇನೆ ಎಂದವಳನ್ನು ತನ್ನ ಅಪ್ಪುಗೆಯಿಂದ ಹೊರತಂದು, ಸಾರ್ಯಾರು ನನಗೆ ಗೊತ್ತಿರಲಿಲ್ಲ, ಇನ್ನು ಮುಂದೆ ನೀನು ನಿನ್ನನ್ನು ಯಾವತ್ತೂ ಅನಾಥೆ ಅಂತ ಅಂದುಕೊಳ್ಳಬಾರದು, ನಿನಗಾಗಿ ನಿನ್ನ ಆರ್ಯ ಯಾವಾಗಲೂ ಜೊತೆಗಿರುತ್ತಾನೆ ಎಂದಿದ್ದ.
ಅವನನ್ನು ಮತ್ತೊಮ್ಮೆ ತಬ್ಬಿದವಳು, ನನಗೆ ಅಂತ ಇರುವುದು ನೀನೊಬ್ಬನೇ ಆರ್ಯ, ನೀನು ಯಾವತ್ತೂ ನನ್ನನ್ನು ಬಿಟ್ಟು ಹೋಗಲ್ಲವ? ಹಾಗೇನಾದರೂ ನೀನು ಬಿಟ್ಟು ಹೋದರೆ ನಾನು ಈ ಪ್ರಪಂಚವನ್ನು ಬಿಟ್ಟು ಹೋಗುತ್ತೇನೆ ಅಷ್ಟೇ ಎಂದವಳನ್ನು ಮತ್ತಷ್ಟು ಗಟ್ಟಿಯಾಗಿ ತಬ್ಬಿ, ಪ್ಲೀಸ್ ಆರು, ಹಾಗೆಲ್ಲ ಮಾತನಾಡಬೇಡವೆ, ನಿನಗೇನಾದರೂ ಆದರೆ ನಾನು ಸಹ ಬದುಕಿರುವುದಿಲ್ಲ ಎಂದಿದ್ದ. ಅದಾದ ಮೇಲೆ ಮತ್ತೆಂದು ಅವಳ ಕುಟುಂಬದ ಬಗ್ಗೆ ಆಗಲಿ ಅವಳು ಹುಟ್ಟಿ ಬೆಳೆದ ಬಗ್ಗೆ ಆಗಲಿ ಒಮ್ಮೆಯೂ ವಿಚಾರಿಸಲಿಲ್ಲ. ಬದಲಾಗಿ ಅವಳೆಡೆಗೆ ತೋರುವ ಪ್ರೀತಿ ಕಾಳಜಿಯನ್ನು ದುಪ್ಪಟ್ಟು ಮಾಡಿದ. ಅವರ ಪ್ರೀತಿಯಲ್ಲಿ ಅವಳನ್ನು ಮುಳುಗಿಸಿಬಿಟ್ಟ. ತನ್ನ ಯೋಚನೆಯಿಂದ ಹೊರಬಂದವನಿಗೆ ಏನೋ ಒಂದು ರೀತಿಯ ಅಸಮಾಧಾನ. ಇಷ್ಟು ದೊಡ್ಡ ಕುಟುಂಬವಿದ್ದರೂ ಅಷ್ಟೊಂದು ಪ್ರೀತಿಸುವ ತಂದೆ ಇದ್ದರೂ ತನ್ನನ್ನು ತಾನು ಅನಾಥೆ ಎಂದು ಹೇಳಿಕೊಂಡಳಲ್ಲ ಎಂಬ ಕೋಪ. ಅಲ್ಲಿ ನಿಲ್ಲಲಾಗದೆ ರೂಮ್ಗೆ ನಡೆದು ಬಿಟ್ಟ. ನಿಜವಾಗಿಯೂ ಅವಳು ಮೋಸಗಾತಿಯೇ. ಇಲ್ಲದೆ ಹೋಗಿದ್ದರೆ ಅಷ್ಟು ದೊಡ್ಡ ಸುಳ್ಳನ್ನು ಹೇಳುತ್ತಿರಲಿಲ್ಲ. ನಾನಿಲ್ಲದೆ ಬದುಕುವುದೇ ಇಲ್ಲ ಅಂದವಳು ನಾನಿಲ್ಲದೆಯೇ 4 ವರ್ಷ ನೆಮ್ಮದಿಯಾಗಿ ಕಳೆದಿದ್ದಾಳೆ. ಅದರಲ್ಲೇ ಗೊತ್ತಾಗುತ್ತೆ ಅವಳ ಬಂಡವಾಳ ಏನು ಅಂತ ಎಂದುಕೊಂಡವನಿಗೂ ಗೊತ್ತಿಲ್ಲ ಅವಳಾಗಲೇ ಸಾವಿನ ಬಾಗಿಲು ತಟ್ಟಿ ಮರಳಿ ಬಂದಿದ್ದಾಳೆಂಬುದು. ಸ್ವಲ್ಪ ಸಮಯದ ನಂತರ ಏನನ್ನೋ ತೆಗೆದುಕೊಳ್ಳಲು ರೂಮಿಗೆ ಬಂದ ಆರಾಧ್ಯ ಅವನು ಅನ್ಯಮನಸ್ಕನಾಗಿ ಕುಳಿತಿರುವುದನ್ನು ನೋಡಿ ಮಾತನಾಡಿಸಬೇಕೆಂದುಕೊಂಡರೂ ಏಕೋ ಹಿಂದೇಟು ಹಾಕಿತ್ತು ಅವಳ ಮನ. ಕಂಡರೂ ಕಾಣದಂತೆ ಏನು ವಿಚಾರಿಸದ ಹಾಗೆ ಹೊರಟಿದ್ದಳು. ಹಾಗೆ ಹೊರಟವಳನ್ನು ತಡೆದವನು, ಒಂದು ನಿಮಿಷ ಆರಾಧ್ಯ, ನನಗೆ ಇವತ್ತಿಗೂ ಒಂದು ವಿಷಯ ಅರ್ಥವಾಗಿಲ್ಲ. ಇಷ್ಟು ದೊಡ್ಡ ಕುಟುಂಬವಿದ್ದರೂ ನಿನ್ನನ್ನು ನೀನು ಅನಾಥೆ ಅಂತ ಹೇಳಿಕೊಳ್ಳುವ ಅಗತ್ಯವಾದರೂ ಏನಿತ್ತು ಎಂದು ಪ್ರಶ್ನಿಸಿದ. ಅವನ ಪ್ರಶ್ನೆ ತನಗೆ ಅಲ್ಲವೇನೋ ಎಂಬಂತೆ ಹೊರಟವಳ ಕೈ ಹಿಡಿದು ಎಳೆದುಕೊಂಡಿದ್ದ. ಎಳೆದ ರಭಸಕ್ಕೆ ಬೀಳಬೇಕಾದವಳು ಅವನ ಭುಜ ಹಿಡಿದು ನಿಂತಿದ್ದಳು. ಅವಳೆದೆಯ ಬಡಿತ 100ರ ಗಡಿ ದಾಟಿತು. ಅವನಿಂದ ಎಷ್ಟೇ ನೋವು ಅನುಭವಿಸಿದರೂ ಅವನಿಗೆ ಸೋಲುವುದು ಮಾತ್ರ ನಿಲ್ಲಿಸಿರಲಿಲ್ಲ ಅವಳ ಹೃದಯ. ಈಗಲೂ ಅವನು ಸನಿಹ ಬಂದರೆ ಜೋರಾಗಿ ಒಡೆದುಕೊಳ್ಳುತ್ತಿತ್ತು. ಅವಳು ಅವಳ ಲೋಕದಲ್ಲಿ ಕಳೆದು ಹೋದರೆ ಇವನ ಕೋಪ ಮಾತ್ರ ಸ್ವಲ್ಪವೂ ತಗ್ಗಿರಲಿಲ್ಲ. ನಿನ್ನನ್ನೇ ಕೇಳುತ್ತಿರುವುದು, ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ನಂತರ ಇಲ್ಲಿಂದ ಹೊರಡು ಎಂದವನ ಮಾತಿಗೆ ಎಚ್ಚೆತ್ತವಳು, ಈಗ ನಾನು ಏನೇ ಹೇಳಿದ್ದರೂ ನೀವದನ್ನು ನಂಬುವುದಿಲ್ಲ. ನನ್ನ ಪ್ರಕಾರ ಅಪನಂಬಿಕೆ ಇರುವ ಕಡೆ ಮಾತನಾಡುವುದು ಸಮಯದ ವ್ಯರ್ಥ ಅಷ್ಟೆ. ಒಂದು ಹೆಣ್ಣು ಅಷ್ಟು ದೊಡ್ಡ ಕುಟುಂಬವಿದ್ದರೂ ತನ್ನನ್ನು ತಾನು ಅನಾಥೆ ಎಂದು ಹೇಳಿಕೊಳ್ಳುತ್ತಾಳೆ ಎಂದರೆ ಅದರ ಹಿಂದೆ ಅದೆಷ್ಟು ದೊಡ್ಡ ಕಾರಣವಿರಬಹುದು ಎಂದು ನೀವೇ ಒಮ್ಮೆ ಯೋಚಿಸಿ ನೋಡಿ ಎಂದವಳು ಅವನಿಂದ ಬಿಡಿಸಿಕೊಂಡು ಹೊರಟಿದ್ದಳು. ಅವಳು ಹೊರ ಹೋಗುವ ಮುನ್ನವೇ, ಇನ್ನೆಂಥ ಕಾರಣ ಇರೋಕೆ ಸಾಧ್ಯ? ಬರೀ ಸುಳ್ಳು ಹೇಳುವುದು, ಮೋಸ ಮಾಡುವುದು, ದುಡ್ಡಿರುವ ಹುಡುಗರನ್ನು ನಿನ್ನ ಬುಟ್ಟಿಗೆ ಹಾಕಿಕೊಂಡು ಪ್ರೀತಿ ಪ್ರೇಮದ ನಾಟಕವಾಡುವುದು, ಇದನ್ನೆಲ್ಲ ನೋಡಿ ನಿನ್ನ ಮನೆಯವರೇ ನಿನ್ನನ್ನು ದೂರ ಇಟ್ಟಿರಬೇಕು ಅನಿಸುತ್ತೆ. ನಿನ್ನ ಮನೆಯವರ ಬಗ್ಗೆ ತಿಳಿದರೆ ನಿನ್ನ ಆಟ ಎಲ್ಲಿ ಬಯಲಾಗುತ್ತೋ ಅಂತ ನಿನ್ನನ್ನು ನೀನು ಅನಾಥೆ ಅಂತ ಹೇಳಿಕೊಂಡೆ ಅಲ್ಲವಾ ಎಂದವನ ಮಾತುಗಳು ಅವಳ ಕಿವಿಗೆ ಕಾದ ಸೀಸೆಯಂತಾಗಿತ್ತು. ಆದರೂ ತುಟಿ ಬಿಚ್ಚದೆ ಅಲ್ಲಿಂದ ಹೊರಟು ಬಿಟ್ಟಳು. ಅವಳು ಸುಮ್ಮನೆ ಹೋಗಿದ್ದು ಕಂಡು ತನ್ನ ಮಾತುಗಳನ್ನೇ ನಿಜವೆಂದುಕೊಂಡ ಆರ್ಯ. ಆದರೆ ಅವಳ ಮನದಲ್ಲಿ ನಡೆಯುತ್ತಿರುವ ಕೋಲಾಹಲದ ಅರಿವಿಲ್ಲ ಅವನಿಗೆ. ಮುಂದೊಂದು ದಿನ ಇದೇ ವಿಷಯಕ್ಕೆ ಪಶ್ಚಾತ್ತಾಪ ಪಡುವುದರಲ್ಲಿದ್ದ. ನಾವು ಎಷ್ಟು ಗಟ್ಟಿಯಾದರೂ ಕೆಲವೊಮ್ಮೆ ಬಾರಿ ಕೆಲವರ ಮಾತುಗಳು ಬಹಳವೇ ಘಾಸಿಗೊಳಿಸಿಬಿಡುತ್ತವೆ. ಅದಕ್ಕೆ ಆರಾಧ್ಯ ಕೂಡ ಹೊರತಲ್ಲ. ಈಗ ನಡೆಯುತ್ತಿರುವ ಪ್ರತಿಯೊಂದು ಘಟನೆಯು ಅವಳನ್ನು ಆರ್ಯನಿಂದ ಹಾಗೂ ಈ ಸಂಬಂಧದಿಂದ ವಿಮುಖಳನ್ನಾಗಿ ಮಾಡತೊಡಗಿತ್ತು. ನಿರ್ಧಾರ ಮತ್ತಷ್ಟು ಗಟ್ಟಿಯಾಗಿತ್ತು. ಮುಂದೊಂದು ದಿನ ಅವನೇ ಬೇಕೆಂದು ಸಿಗಲಾರದಷ್ಟು ದೂರ ಹೋಗುವವಳಿದ್ದಳು ಆರಾಧ್ಯ. ಒಂದು ಕ್ಷಣ ಇದೆಲ್ಲವನ್ನು ಬಿಟ್ಟು ಹೋಗಬೇಕೆನಿಸಿದರೂ ಮರುಕ್ಷಣವೇ ತನ್ನಪ್ಪನ ನೆನಪಾಗಿ ಸುಮ್ಮನಾದಳು. ಕಡೆಪಕ್ಷ ಅವರು ಇರುವವರೆಗಾದರೂ ಇಲ್ಲೇ ಇದ್ದು ಹೊಂದಿಕೊಂಡು ಹೋಗಬೇಕು ಎಂದುಕೊಂಡವಳಿಗೆ ಮತ್ತಷ್ಟು ಪರೀಕ್ಷೆಗಳು ಕಾದಿದ್ದವು. ಆದರೆ ಇವರಿಬ್ಬರ ಮಾತನ್ನು ಕೇಳಿಸಿಕೊಂಡ ಆಕಾಂಕ್ಷ ಅದರ ಹಿನ್ನೆಲೆಯನ್ನು ತಿಳಿದು ಸರಿಯಾದ ಸಮಯ ಬಂದಾಗ ದಾಳ ಉರುಳಿಸಬೇಕೆಂದು ನಿರ್ಧರಿಸಿದ್ದಳು. ಸ್ವಲ್ಪ ಸಮಯ ಟೆರೆಸ್ ಮೇಲೆ ಕಳೆದು ಅತ್ತು ಸಮಾಧಾನ ಮಾಡಿಕೊಂಡು ಬಂದವಳು ಮತ್ತೆ ತನ್ನ ರೂಮ್ಗೆ ಹೋಗದೆ ಗೆಸ್ಟ್ ರೂಮ್ ಕಡೆ ಹೋಗಿ ಫ್ರೆಶ್ ಆಗಿ ಬಂದಿದ್ದಳು. ಎಲ್ಲರ ಮುಂದೆ ನಗುಮುಖ ತೋರುವ ಹುಡುಗಿಯ ಮನದಲ್ಲಿ ಅದೆಷ್ಟು ನೋವಿದೆ ಎಂಬುದು ಯಾರಿಗೂ ತಿಳಿಯಲಿಲ್ಲ, ಆರ್ಯನಿಗೂ ಕೂಡ. ಎಲ್ಲರೂ ಒಟ್ಟಿಗೆ ನಗು ನಗುತ್ತಲೇ ತನ್ನ ಜವಾಬ್ದಾರಿಗಳನ್ನು ನಿರ್ವಹಿಸಿದಳು ಆರಾಧ್ಯ. ಮನೆಗೆ ಬಂದವರೆಲ್ಲ ಅವಳನ್ನು ಮೆಚ್ಚಿ ಹೊಗಳಿ ಮಾತನಾಡಿದರು. ಎಲ್ಲ ಮುಗಿಯುವ ವೇಳೆಗೆ ಸಂಜೆಯಾಗಿತ್ತು. ಬೆಳಗಿನಿಂದ ಓಡಾಡಿ ಸಾಕಾಗಿದ್ದರೂ ಅದೇಕೋ ರೂಮ್ಗೆ ಹೋಗುವ ಮನಸ್ಸಿಲ್ಲ ಅವಳಿಗೆ. ಮತ್ತದೇ ಚುಚ್ಚು ಮಾತುಗಳನ್ನು ಕೇಳಲು ಮನಸ್ಸು ಒಪ್ಪುತ್ತಿಲ್ಲ. ಇನ್ನು ಮುಂದೆ ಅವನೊಂದಿಗೆ ಮಾತೇ ಆಡಬಾರದೆಂದು ನಿರ್ಧರಿಸಿಬಿಟ್ಟಳು. ಹಾಗೂ ಹೀಗೂ ದಿನ ಕಳೆದರೂ ರಾತ್ರಿಯಾದರೂ ರೂಮ್ಗೆ ಹೋಗಲೇಬೇಕಲ್ಲ. ಕೊನೆಗೂ ರೂಮ್ಗೆ ಬಂದಿದ್ದಳು. ಒಂದು ಸೋಫಾ ಬಂದು ಕೂತಿತ್ತು. ಮೊದಲೇ ಸುಸ್ತಾಗಿದ್ದವಳು ಅವನನ್ನು ಹೇಳದೆ ಕೇಳದೆ ಹೋಗಿ ಅದರ ಮೇಲೆ ಮಲಗಿಬಿಟ್ಟಳು. ಅವಳು ಮಂಚದಲ್ಲೇ ಮಲಗುತ್ತೇನೆಂದು ಕಿತ್ತಾಡುತ್ತಾಳೆ ಎಂದುಕೊಂಡವನಿಗೆ ನಿರಾಸೆಯಾಗಿತ್ತು. ಆದರೂ ಅವಳನ್ನು ಕೆದಕದೆ ಸುಮ್ಮನಾದ. ಏಕೆಂದರೆ ಸಂಜೆಯಿಂದಲೂ ಅವಳ ಅನ್ಯಮನಸ್ಕತೆಯನ್ನು ಕಂಡಿದ್ದ ಜೊತೆಗೆ ಅವಳು ಸರಿಯಾಗಿ ಊಟ ಮಾಡಿಲ್ಲವೆಂಬುದು ಸಹ ತಿಳಿದಿತ್ತು. ಅದಕ್ಕಾಗಿ ಒಂದಷ್ಟು ಹಣ್ಣುಗಳನ್ನು ತಂದು ರೂಮ್ನಲ್ಲಿರಿಸಿದ. ಅಕಸ್ಮಾತ್ ಅವಳಿಗೆ ರಾತ್ರಿ ಹಸಿವಾದರೆ ತಿನ್ನಲೆಂದು. ಅವರೊಟ್ಟಿಗೆ ಅವಳ ತಂದೆ ಹೋಗುವ ಮುನ್ನ ತನ್ನ ಮಗಳನ್ನು ಜೋಪಾನವಾಗಿ ನೋಡಿಕೊ ಎಂದು ಹೇಳಿಯೇ ಹೋಗಿದ್ದರು. ಅದೇಕೋ ಅವರ ಮಾತು ಅವರ ಮನಸ್ಸಿಗೆ ನಾಟಿತ್ತು. ಅವಳನ್ನೇ ನೋಡುತ್ತಾ ನಿದ್ರೆಗೆ ಜಾರಿದ ಆರ್ಯ. ಬೆಳಿಗ್ಗೆ ಅವನು ಏಳುವ ವೇಳೆಗಾಗಲೇ ಅವಳು ಎದ್ದು ಹೋಗಿಯಾಗಿತ್ತು. ಅವನು ಕಾಫಿ ಕೇಳಿದಾಗಲೂ ಕೆಲಸದ ನೆಪ ಹೇಳಿ ಕೆಲಸದವರ ಕೈಯಲ್ಲಿ ಕಾಫಿ ಕಳುಹಿಸಿದಳು ಆರಾಧ್ಯ. ಆದರೆ ಇದನ್ನೆಲ್ಲ ಅನುಪಮ ಅವರು ಸೂಕ್ಷ್ಮವಾಗಿ ಗಮನಿಸಿದ್ದರು. ವರ್ಧನ್ ಮನೆತನದವರು ಎಷ್ಟೇ ಶ್ರೀಮಂತರಾದರೂ, ಎಷ್ಟೇ ಕೆಲಸದಾಳುಗಳಿದ್ದರೂ ಅಡುಗೆ ಮಾತ್ರ ಮನೆಯ ಹೆಣ್ಣು ಮಕ್ಕಳೇ ಮಾಡುತ್ತಿದ್ದಿದ್ದು. ಇಷ್ಟು ದಿನ ಅದನ್ನು ಅನುಪಮ ಅವರು ಮಾಡುತ್ತಿದ್ದರು. ಈಗ ಅದನ್ನು ಆರಾಧ್ಯ ವಹಿಸಿಕೊಂಡಿದ್ದಳು. ಆದರೆ ಆಕಾಂಕ್ಷ ಅವಳಿಗೆ ಸಹಾಯ ಮಾಡುವ ನೆಪದಲ್ಲಿ ಅಡುಗೆ ಕೆಡಿಸಲು ಬಂದಿದ್ದಳು. ಏನು ತಿಂಡಿ ಮಾಡುವುದೆಂದು ಯೋಚಿಸಿದವಳಿಗೆ ನೆನಪಾಗಿದ್ದು ಬಿಸಿಬೇಳೆಬಾತು. ಅದನ್ನೇ ಮಾಡಿದ್ದಳು ತಿಂಡಿಗೆ. ಅದು ಆರ್ಯನಿಗೆ ಇಷ್ಟದ ತಿಂಡಿ ಎಂದು ಗೊತ್ತವಳಿಗೆ. ಮನಸ್ಸು ಅವನಿಂದ ಎಷ್ಟು ವಿಮುಖವಾದರೂ ಅವನ ಇಷ್ಟಗಳನ್ನು ಮಾತ್ರ ಇನ್ನೂ ಮರೆತಿಲ್ಲ. ತನ್ನ ಅತ್ತೆ ಕರೆದರೆಂದು ಅಡುಗೆಯ ಉಸ್ತುವಾರಿಯನ್ನು ಆಕಾಂಕ್ಷಳ ಸುಪರ್ದಿಗೆ ಕೊಟ್ಟು ಹೋಗಿದ್ದಳು ಆರಾಧ್ಯ. ಅದೇ ಸಮಯವನ್ನು ಉಪಯೋಗಿಸಿ ತಿಂಡಿಗೆ ಒಂದಷ್ಟು ಉಪ್ಪು ಖಾರ ಸುರಿದ ಆಕಾಂಕ್ಷ ಆರಾಧ್ಯ ಬಂದ ಕೂಡಲೇ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಳು. ಇದೆಲ್ಲ ಹಾಗೆ ಸುಮಾರು ಒಂದು ಗಂಟೆಯ ನಂತರ ಎಲ್ಲರೂ ತಿಂಡಿಗೆ ಹಾಜರಿದ್ದರು. ಘಮಘಮಿಸುವ ಬಿಸಿಬೇಳೆ ಬಾತ್ನ ವಾಸನೆಗೆ ಎಲ್ಲರ ಬಾಯಲ್ಲೂ ನೀರೂರಿಸಿತ್ತು. ಆರಾಧ್ಯ ಹಾಗೂ ಆಕಾಂಕ್ಷ ಇಬ್ಬರು ಬಡಿಸಲು ನಿಂತಿದ್ದರು. ಎಲ್ಲರೂ ತಿಂಡಿಯನ್ನು ಆಸ್ವಾದಿಸುತ್ತಾ ತಿನ್ನುವುದನ್ನು ಕಂಡ ಆಕಾಂಕ್ಷಗೆ ಅನುಮಾನವಾಯಿತು. ನಾನು ಉಪ್ಪು ಖಾರ ಹಾಕಿದ ವಿಷಯ ತಿಳಿದು ಆರಾಧ್ಯ ಏನಾದರೂ ಮತ್ತೆ ತಿಂಡಿ ಮಾಡಿದಳ ಎಂದು. ತನ್ನ ಯೋಚನೆಯಲ್ಲಿ ಮುಳುಗಿದ್ದ ಆಕಾಂಕ್ಷಳನ್ನು ಎಚ್ಚರಿಸಿದ ಆರಾಧ್ಯ ಅವಳ ಕೈಗೆ ಒಂದು ತಿಂಡಿ ಪ್ಲೇಟ್ ಕೊಟ್ಟು, ನೀನು ಕೂಡ ಕುಳಿತುಕೋ ಅಕ್ಕ, ನಾನು ಬಡಿಸುತ್ತೇನೆ ಎಂದಿದ್ದಳು. ಅವಳ ಮಾತು ಕೇಳಿದ ಅನುಪಮ ಅವರು, ಅವಳೊಬ್ಬಳ ಹೇಗೆ, ನೀನು ಕೂಡ ಕುಳಿತುಕೋ, ಸೆಲ್ಫ್ ಸರ್ವಿಸ್ ಮಾಡಿಕೊಂಡರೆ ಆಯಿತು. ನಿಮ್ಮ ಗಂಡಂದಿರಿಗೂ ನಿಮ್ಮೊಂದಿಗೆ ಕುಳಿತು ತಿಂಡಿ ತಿನ್ನಬೇಕೆಂಬ ಆಸೆ ಇರುವುದಿಲ್ಲವ ಎಂದಿದ್ದರು. ಅವರು ಹೇಳಿದಂತೆ ಇಬ್ಬರು ತಿಂಡಿಗೆ ಕುಳಿತಿದ್ದರು. ಎಲ್ಲರೂ ಇಷ್ಟಪಟ್ಟು ತಿನ್ನುತ್ತಿರುವುದನ್ನು ಕಂಡ ಆಕಾಂಕ್ಷ ತಿಂಡಿ ಚೆನ್ನಾಗಿದೆ ಎಂದುಕೊಂಡು ಬಾಯಿಗೆ ಒಂದು ತುತ್ತು ಹಾಕಿದಳಷ್ಟೆ. ಬರೀ ಉಪ್ಪು ಖಾರವನ್ನೇ ಬಾಯಿಗೆ ಹಾಕಿದಂತಿತ್ತು. ಅವಳು ಒಂದು ರೀತಿ ಮುಖ ಮಾಡಿದ್ದು ನೋಡಿದ ಆರಾಧ್ಯ, ಏನಾಯ್ತು ಅಕ್ಕ, ತಿಂಡಿ ಚೆನ್ನಾಗಿಲ್ವ ಎಂದವಳು ಒಂದು ತುತ್ತು ತಿಂದು, ತುಂಬ ಚೆನ್ನಾಗಾಗಿದೆ, ಎಷ್ಟೇ ಆದರೂ ನೀನು ಸಹಾಯ ಮಾಡಿದ್ದು ಅಲ್ವಾ, ಅದಕ್ಕೆ ಒಳ್ಳೆ ಟೇಸ್ಟ್ ಬಂದಿದೆ. ಎಲ್ಲರೂ ತಿಂಡಿ ಮುಗಿಸಿ ಹೋದ ಮೇಲೆ ಇದಕ್ಕೆ ಹೇಳುವುದು ಮಾಡಿದುಣ್ಣ ಮಹಾರಾಯ ಅಂತ. ನೀನೇ ಮಾಡಿದ ತಿಂಡಿ ತುಂಬ ರುಚಿಕರಿಯಾಗಿರಬೇಕಲ್ಲ, ಇವತ್ತಿಗೆ ನಿನಗೆ ಉಪ್ಪು ಖಾರವೇ ಗತಿ, ಏಕೆಂದರೆ ನಾನು ಉಳಿದ ತಿಂಡಿಯನ್ನು ಬಾಕ್ಸ್ಗೆ ಹಾಕಿಕೊಂಡು ಹೋಗುತ್ತಿದ್ದೇನೆ ಎಂದು ತಿಂಡಿ ಮುಗಿಸಿದ ಆರಾಧ್ಯ ಮಿಕ್ಕ ಬಿಸಿಬೇಳೆಬಾತ್ ಪೂರ್ತಿಯಾಗಿ ಅವಳ ಬಾಕ್ಸ್ಗೆ ತುಂಬಿಸಿಕೊಂಡಳು. ಹೋಗುವ ಮುನ್ನ, ಅಲ್ಲ, ನನಗೊಂದು ಸತ್ಯ ಹೇಳು ಅಕ್ಕ, ಇದು ನಿನ್ನದೇ ಮನೆ ತಾನೆ, ಮತ್ತೆ ತಿನ್ನುವ ಅನ್ನಕ್ಕೆ ಕುತ್ತು ತರುವ ಕೆಟ್ಟ ಬುದ್ಧಿ ಏಕೆ ನಿನಗೆ? ನನ್ನ ಮೇಲೆ ಕೋಪವಿದ್ದರೆ ಅದನ್ನು ನನ್ನ ಮೇಲೆ ತೀರಿಸಿಕೊ, ಅದು ಬಿಟ್ಟು ತಿನ್ನುವ ಅನ್ನದ ಮೇಲೆ ಅಲ್ಲ. ಅಷ್ಟು ಉಪ್ಪು ಖಾರ ಹಾಕುವಾಗ ನನ್ನನ್ನು ಬಯಸಬೇಕು ಅಂತ ನಿನ್ನ ಮನದಲ್ಲಿತ್ತೇ ಹೊರತು ಮನೆಯವರು ತಿಂಡಿ ತಿನ್ನದೆ ಉಪವಾಸ ಹೋದರೆ ಎಂಬ ಯೋಚನೆ ಸಹ ಬರಲಿಲ್ಲವಾ? ಕಡೆಪಕ್ಷ ನೀನು ಕಟ್ಟಿಕೊಂಡ ಗಂಡನ ಬಗ್ಗೆಯಾದರೂ ನಿನಗೆ ಯೋಚನೆ ಬರಲಿಲ್ಲವಾ? ದೊಡ್ಡಮ್ಮ ಹೇಳುತ್ತಿದ್ದರು, ನೀನು ತುಂಬ ಪ್ರೀತಿಸಿ ಹರ್ಷ ಅವರೇ ಬೇಕು ಅಂತ ಹಠ ಹಿಡಿದು ಹರ್ಷ ಅವರನ್ನು ಮದುವೆಯಾಗಿದ್ದೀಯಾ ಅಂತ. ಆದರೆ ನನಗೇಕೋ ಅನುಮಾನ ಎನ್ನುತ್ತಿದ್ದಂತೆ ಆರಾಧ್ಯಳ ಮೇಲೆ ಕೈ ಎತ್ತಿದ ಆಕಾಂಕ್ಷ ಅವಳ ಕೈ ಹಿಡಿದ ಆರಾಧ್ಯ ಅದನ್ನು ತಿರುಚಿ, ದೊಡ್ಡವಳು ನೀನು, ದೊಡ್ಡವಳ ಹಾಗೆ ಇರುವುದನ್ನು ಕಲಿ, ಅದು ಬಿಟ್ಟು ಕೆಳಮಟ್ಟಕ್ಕಿಳಿದರೆ ಎಲ್ಲರ ಮುಂದೆ ನಿನ್ನ ಮರ್ಯಾದೆಯೇ ಹೋಗುವುದು ಎಂದು ಹೇಳಿ ಅಲ್ಲಿಂದ ನಡೆದಿದ್ದಳು. ಹೌದು, ಅತ್ತೆಯೊಂದಿಗೆ ಮಾತು ಮುಗಿಸಿ ಬಂದ ಆರಾಧ್ಯಗೆ ಅಡುಗೆ ಕಟ್ಟೆಯ ಮೇಲೆ ಅಲ್ಲಲ್ಲಿ ಉಪ್ಪು ಖಾರ ಚೆಲ್ಲಿರುವುದು ಕಂಡುಬಂತು. ಅನುಮಾನ ಬಂದು ಕುಕ್ಕರ್ ಕೂಗಿದ ಕೂಡಲೇ ಟೇಸ್ಟ್ ಮಾಡಿದವಳಿಗೆ ಉಪ್ಪು ಖಾರ ಸುರಿದಿರುವುದು ತಿಳಿದಿತ್ತು. ಜೊತೆಗೆ ಇದು ಯಾರ ಕೆಲಸವೆಂದು ಸಹ ತಿಳಿದು ಹೋಗಿತ್ತು. ಮತ್ತೊಮ್ಮೆ ಎಲ್ಲವನ್ನು ತಯಾರಿ ಮಾಡಿಕೊಂಡು ಬಿಸಿಬೇಳೆಬಾತ್ ಮಾಡಿದ್ದಳು. ಹಾಗೂ ಬೇಕೆಂದೇ ಉಪ್ಪು ಖಾರದ ತಿಂಡಿಯನ್ನು ತನ್ನ ಅಕ್ಕನಿಗೆ ಕೊಟ್ಟಿದ್ದಳು. ತಿಂಡಿ ಮುಗಿಸಿ ಬಂದವಳು ತನ್ನ ಅತ್ತೆ ಮಾವನೆದುರು ತನ್ನ ಕೆಲಸದ ಬಗ್ಗೆ ಹೇಳಿದ ಆರಾಧ್ಯ, ನಾನು ಇಂದಿನಿಂದಲೇ ಕೆಲಸಕ್ಕೆ ಹೋಗಬಹುದಾ ಎಂದು ಕೇಳಿದಳು. ಅದಕ್ಕೆ ನಂದ ಅವರು, ಅಲ್ಲಮ್ಮ, ನಮ್ಮದೇ ಕಂಪನಿ ಇರುವಾಗ ನೀನು ಬೇರೆ ಕಡೆ ಕೆಲಸ ಮಾಡುವುದಾದರೂ ಯಾಕೆ, ನಮ್ಮ ಕಂಪನಿಯಲ್ಲೇ ಜಾಯಿನ್ ಆಗಬಹುದಲ್ಲ, ಬೇಕಿದ್ದರೆ ನಿನಗೆ ಅಂತಲೇ ಒಂದು ಸ್ಪೆಷಲ್ ಪೋಸ್ಟ್ ಕ್ರಿಯೇಟ್ ಮಾಡುವ, ಎಂದವರ ಮಾತು ಕೇಳಿ ಆಗ ತಾನೇ ತನ್ನ ತಂದೆಯ ಬಳಿ ಮಾತನಾಡಲು ಬಂದ ಆರ್ಯನಿಗೆ ಕೋಪ ಬಂದಿತ್ತು. ಬಂದವರಿಗೆಲ್ಲ ಒಂದೊಂದು ಪೋಸ್ಟ್ ಕ್ರಿಯೇಟ್ ಮಾಡೋಕ್ಕಾಗುತ್ತಾ ಡ್ಯಾಡ್? ಬೇಕಾದರೆ ಇದ್ದಿದ್ದರಲ್ಲಿ ಯಾವುದಾದರೂ ಒಂದು ಪೋಸ್ಟ್ ಕೊಟ್ಟರೆ ಆಯಿತು ಎಂದಿದ್ದ. ನಂದ ಅವರು ಮಾತನಾಡುವ ಮುನ್ನವೇ ಆರಾಧ್ಯ, ಕ್ಷಮಿಸಿ ಮಾವ, ನಾನು ಈಗ ಮಾಡುತ್ತಿರುವ ಕೆಲಸ ತುಂಬ ಇಷ್ಟಪಟ್ಟು ಪಡೆದುಕೊಂಡಿದ್ದು. ಒಂದು ರೀತಿಯಲ್ಲಿ ನನ್ನ ಬದುಕನ್ನೇ ಬದಲಾಯಿಸಿದ ಕೆಲಸವದು. ಅದನ್ನು ಬಿಡಲು ನನಗೆ ಮನಸ್ಸಿಲ್ಲ ಎಂದಿದ್ದಳು. ಅದನ್ನು ಕೇಳಿ ಅವನಿಗೆ ಮತ್ತಷ್ಟು ರೇಗಿ ಹೋಗಿತ್ತು. ನೋಡಿದ್ರ ಡ್ಯಾಡ್, ನಿಮ್ಮ ಸೊಸೆಯ ಅಹಂಕಾರವನ್ನು ನೀವು ನೋಡಿದರೆ ಅವಳಿಗೋಸ್ಕರ ಪೋಸ್ಟ್ ಕ್ರಿಯೇಟ್ ಮಾಡ್ತೀನಿ ಅಂತೀರಾ, ಆದರೆ ಅವಳು ನಿಮ್ಮ ಮಾತಿಗೂ ಬೆಲೆ ಕೊಡದೆ ಅದೇ ಕೆಲಸಕ್ಕೆ ಹೋಗ್ತೀನಿ ಅಂತಿದ್ದಾಳೆ ಎಂದವನ ಮಾತಿಗೆ ಈ ಬಾರಿ ಅನುಪಮ ಅವರೇ ಉತ್ತರ ನೀಡಿದರು. ಅದೇಕೋ ಹಾಗೆ ಮಾತಾಡ್ತೀಯ? ನೀನು ಕೂಡ ಇಷ್ಟೆಲ್ಲ ಆಸ್ತಿ ಇದ್ದರೂ ಅದನ್ನೆಲ್ಲ ಬಿಟ್ಟು ಬೇರೆ ಬಿಸ್ನೆಸ್ ಶುರು ಮಾಡಿಲ್ಲವಾ? ಇದು ಕೂಡ ಹಾಗೆಯೇ, ಅವಳಿಗೆ ಎಲ್ಲಿ ಇಷ್ಟವಾಗುತ್ತದೋ ಅಲ್ಲೇ ಕೆಲಸ ಮಾಡಲಿ ಬಿಡು. ಅಷ್ಟಕ್ಕೂ ಅವಳು ಹೇಳಿದ್ದನ್ನು ನೀನು ಅಹಂಕಾರ ಎಂದುಕೊಂಡರೂ ಅದರಲ್ಲೂ ಏನೂ ತಪ್ಪಿಲ್ಲ ಬಿಡು. ಮಿಸ್ಟರ್ ಆರ್ಯವರ್ಧನ್ ಅವರ ಪತ್ನಿಗೆ ಇಷ್ಟು ಅಹಂಕಾರವಿರದಿದ್ದರೆ ಹೇಗೆ ಎಂದು ತಮ್ಮ ಸೊಸೆಯ ಪರವಾಗಿಯೇ ಮಾತನಾಡಿದರು. ಮತ್ತಷ್ಟು ಉರಿದು ಹೋಗಿತ್ತು ಅವನಿಗೆ. ಕೋಪದಿಂದ ಅಲ್ಲಿಂದ ಹೊರಟವನನ್ನು ತಡೆದಿದ್ದರು ನಂದನವರು. ಹೋಗ್ತಾ ಹಾಗೆ ಆರಾಧ್ಯನು ಆಫೀಸ್ಗೆ ಡ್ರಾಪ್ ಮಾಡಿ ಹೋಗು ಎಂದಿದ್ದರು. ಅದಕ್ಕವನು, ಸಾರಿ ಡ್ಯಾಡ್, ನಾನಿನ್ನು ಸೈಟ್ ವಿಸಿಟ್ಗೆ ಹೋಗಬೇಕು. ಅದು ಮುಗಿಸಿಕೊಂಡು ವರ್ಮ ಗ್ರೂಪ್ ಕಂಪನಿಯ ಚೇರ್ಮನ್ ಅವರನ್ನು ಭೇಟಿಯಾಗಿ ನಮ್ಮ ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡುವುದಿದೆ. ಅವರೇನಾದರೂ ನಮ್ಮ ಪ್ರಾಜೆಕ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟರೆ ನಮ್ಮ ಕಂಪನಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯುತ್ತದೆ ಎಂದು ಹೇಳಿದ. ನಾನೇನು ದಿನಪೂರ್ತಿ ಮಾಡುವಂಥ ಕೆಲಸ ಹೇಳಿಲ್ಲ ನಿನಗೆ, ಜಸ್ಟ್ ಅವಳನ್ನು ಡ್ರಾಪ್ ಮಾಡಲು ಹೇಳಿದ್ದು ಅಷ್ಟೇ. ಅಷ್ಟಕ್ಕೂ ನಿನಗೆ ಮೀಟಿಂಗ್ ಇರುವುದು 12 ಗಂಟೆಗೆ ತಾನೆ, ಈಗಿನ್ನೂ 9 ಗಂಟೆ ಅಷ್ಟೆ. ಹಾಗೂ ನಿನಗೆ ಆಗಾಗುವುದಿಲ್ಲವೆಂದರೆ ಹೇಳು, ಸೈಟ್ ವಿಸಿಟ್ಗೆ ನಾನು ಹೋಗುತ್ತೇನೆ, ನೀನು ನನ್ನ ಸೊಸೆಯನ್ನು ಡ್ರಾಪ್ ಮಾಡಿ ನಂತರ ಆಫೀಸ್ಗೆ ಬಾ ಎಂದಿದ್ದರು. ಇವರ ಮಾತುಗಳನ್ನು ಕೇಳುತ್ತಿದ್ದ ಆರಾಧ್ಯ, ಪರವಾಗಿಲ್ಲ ಬಿಡಿ ಮಾವ, ಒಂದು ಕಾಲ್ ಮಾಡಿದರೆ ಆಫೀಸ್ನಿಂದಲೇ ಕ್ಯಾಬ್ ಕಳುಹಿಸುತ್ತಾರೆ, ಸುಮ್ಮನೆ ನನ್ನಿಂದ ಅವರಿಗೇಕೆ ತೊಂದರೆ ಎಂದಿದ್ದಳು. ಅವಳ ಮಾತಿಗೆ ಅವರು ಉತ್ತರಿಸುವ ಮುನ್ನವೇ ಆರ್ಯನೇ, it's okay dad, ನಾನೇ ಡ್ರಾಪ್ ಮಾಡ್ತೀನಿ ಬಿಡಿ ಅಂದಿದ್ದ. ಆರಾಧ್ಯಗೆ ಮಾತನಾಡಲು ಮತ್ತೇನು ಉಳಿಯಲಿಲ್ಲ. ಆದರೆ ಆರ್ಯ ಖಂಡಿತ ಏನೋ ಕಿತಾಪತಿ ಮಾಡುತ್ತಾನೆ ಎಂದೆನಿಸಿತು. ಬಹುಶಃ ಅರ್ಧ ದಾರಿಯಲ್ಲಿ ಬಿಟ್ಟು ಹೋದರೂ ಹೋಗಬಹುದು ಎಂದುಕೊಂಡವಳು ಅವಳ ಪರ್ಸ್ ಹಾಗೂ ಫೋನ್ ಎರಡನ್ನೂ ತಪ್ಪದೆ ತೆಗೆದುಕೊಂಡಿದ್ದಳು. ಜೊತೆಗೆ ಹೊರಡುವ ಮುನ್ನ ಯಾರಿಗೋ ಕಾಲ್ ಮಾಡಿ ವಿಷಯ ತಿಳಿಸಿ ಹೊರಟಿದ್ದಳು. ಕಾರ್ನಲ್ಲಿ ಕುಳಿತ ಇಬ್ಬರ ನಡುವೆಯೂ ಯಾವುದೇ ಮಾತಿರಲಿಲ್ಲ. FMನಲ್ಲಿ ತೇಲಿ ಬರುತ್ತಿರುವ ಹಳೆಯ ಹಾಡುಗಳೇ ಜೊತೆಯಾಗಿದ್ದವು ಅವರಿಬ್ಬರಿಗೂ. ಸ್ವಲ್ಪ ದೂರ ಬರುತ್ತಿದ್ದಂತೆ ಯಾವುದೋ ಕಾರ್ ಅವರ ಕಾರನ್ನು ಫಾಲೋ ಮಾಡುತ್ತಿರುವುದನ್ನು ಗಮನಿಸಿದ್ದ ಆರ್ಯ ಆದರೂ ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಕಾರ್ ಚಲಾಯಿಸುತ್ತಿದ್ದ. ಕಾರ್ ನಗರದ ವಲಯದ ಕಡೆ ಹೊರಟಿರುವುದನ್ನು ಗಮನಿಸಿದವಳು, ಎಲ್ಲಿಗೆ ಹೋಗುತ್ತಿದ್ದಾನೆ ಇವನು, ಆಫೀಸ್ಗೆ ಡ್ರಾಪ್ ಮಾಡ್ತೀನಿ ಅಂತ ಮತ್ತೆಲ್ಲಿಗೋ ಕರೆದುಕೊಂಡು ಹೋಗುತ್ತಿದ್ದಾನೆ ಎಂದುಕೊಂಡವಳೇ ಹೊರತು ಅದನ್ನು ಬಾಯಿ ಬಿಟ್ಟು ಕೇಳಲಿಲ್ಲ. ಇವನೋ ಅವಳು ಅದನ್ನು ಕೇಳಿ ಜಗಳವಾಡುತ್ತಾಳೆ ಎಂದುಕೊಂಡಿದ್ದ. ಆದರೆ ಅವನ ಯೋಚನೆಗಳೆಲ್ಲ ತಲೆ ಕೆಳಗಾಗಿತ್ತು.
ನಗರದ ಹೊರವಲಯದಲ್ಲಿ ಒಂದು ಕಡೆ ಕಾರ್ ನಿಲ್ಲಿಸಿದವನು ಒಮ್ಮೆ ಎಲ್ಲ ಕಡೆ ಕಣ್ಣಾಡಿಸಿದ್ದ. ಅವರನ್ನು ಫಾಲೋ ಮಾಡುತ್ತಿದ್ದ ಕಾರ್ ಎಲ್ಲಿಯೂ ಕಾಣಲಿಲ್ಲ. ಒಂದು ನಿಟ್ಟುಸಿರು ಬಿಟ್ಟವನು ನಾನೇ ಸುಮ್ಮನೆ ಅನುಮಾನ ಪಟ್ಟ ಅನಿಸುತ್ತೆ ಎಂದುಕೊಂಡವನು ಕಾರ್ನಿಂದ ಇಳಿದಿದ್ದ. ಸುತ್ತ ನೋಡಿದರೆ ಒಂದು ಮನೆಗಳಿಲ್ಲ, ಸಂಪೂರ್ಣ ನಿರ್ಜನ ಪ್ರದೇಶ ಅದು. ಅದನ್ನು ಕಂಡವಳು ಇಲ್ಲಿಗೇಕೆ ಕರೆದುಕೊಂಡು ಬಂದ ನನ್ನನ್ನು, ಮತ್ತೇನು ಕಾದಿದೆಯೋ ನನಗೆ ಎಂದುಕೊಂಡವಳು ಕಾರ್ನಿಂದ ಇಳಿದಿದ್ದಳು. ಅವರು ಹೇಳಿದ 10 ನಿಮಿಷಗಳಲ್ಲೇ ಒಬ್ಬ ವ್ಯಕ್ತಿ ಅಲ್ಲಿನ ಕೆಲವು ಸೈಟ್ಗಳ ಬಗ್ಗೆ ವಿವರಣೆ ನೀಡತೊಡಗಿದ. ಆಗಲೇ ಆರಾಧ್ಯಗೂ ತಿಳಿದಿದ್ದು ಅವನು ಸೈಟ್ ಪರ್ಚೇಸ್ ಮಾಡಲು ನೋಡೋಕ್ಕೆ ಬಂದಿದ್ದಾನೆ ಅಂತ. ನನ್ನ ಆಫೀಸ್ಗೆ ತಡವಾಗಲಿ ಅಂತ ಮೊದಲು ಸೈಟ್ ಹತ್ತಿರ ಕರೆದುಕೊಂಡು ಬಂದಿದ್ದಾನೆ. ಸ್ಯಾಡಿಸ್ಟ್ ಫೆಲೋ ಎಂದು ಮನದಲ್ಲೇ ಬೈದುಕೊಂಡಳು. ಸ್ವಲ್ಪ ಸಮಯ ಕಾದು ನೋಡಿದವಳು ತನ್ನ ವಾಚ್ನಲ್ಲಿ ಟೈಮ್ ನೋಡಿಕೊಂಡು ಯಾರಿಗೋ ಕಾಲ್ ಮಾಡಿ ಕೆಲವು ಇನ್ಸ್ಟ್ರಕ್ಷನ್ ಕೊಟ್ಟಳು. ಸುಮಾರು 1 ಗಂಟೆಯ ನಂತರ ಸೈಟ್ ನೋಡಿಕೊಂಡು ಹಿಂತಿರುಗಿದ ಆರ್ಯ ಅವಳ ಮುಖದಲ್ಲಿ ಸ್ವಲ್ಪ ಆತಂಕ ಇಲ್ಲದಿರುವುದನ್ನು ಕಂಡು ಕೋಪ ಬಂದಿತ್ತು. ಹೇಗಿದ್ದರೂ ಅವಳಿಗೆ ತಡವಾಗಿದೆ, ಬೇಗ ನನ್ನನ್ನು ಆಫೀಸ್ಗೆ ಡ್ರಾಪ್ ಮಾಡಿ ಎಂದು ಕೇಳಿಕೊಳ್ಳುತ್ತಾಳೆ ಎಂದುಕೊಂಡಿದ್ದ. ಆದರೆ ಅವನಂದುಕೊಂಡಂತೆ ಏನೂ ನಡೆಯಲಿಲ್ಲ. ಅದೇ ಕೋಪದಲ್ಲಿ ಒಂದು ಕಠಿಣ ನಿರ್ಧಾರ ಮಾಡಿಬಿಟ್ಟಿದ್ದ. ಆದರೆ ಆ ನಿರ್ಧಾರದಿಂದ ಸ್ವಲ್ಪ ಸಮಯದ ನಂತರ ತಾನೇ ಪರಿತಪಿಸಬೇಕಾಗುವುದು ಎಂದು ಅವನಿಗೂ ತಿಳಿದಿರಲಿಲ್ಲ. ನಿರ್ಜನ ಪ್ರದೇಶ ಎಂಬುದನ್ನು ಮರೆತವನು ಅವಳನ್ನು ಅಲ್ಲಿಯೇ ಬಿಟ್ಟು ಹೋಗಿದ್ದ. ಇತ್ತ ಸುತ್ತಮುತ್ತ ನೋಡಿದ ಆರಾಧ್ಯಗೆ ಯಾರೂ ಕಾಣಲಿಲ್ಲ. ಅವರಿಗೆ ಸೈಟ್ ತೋರಿಸಲು ಬಂದಿದ್ದ ವ್ಯಕ್ತಿ ಕೂಡ ಆಗಲೇ ಹೋಗೇ ಆಗಿತ್ತು. ಫೋನ್ ತೆಗೆದು ನೋಡಿದರೆ ನೆಟ್ವರ್ಕ್ ಇರಲಿಲ್ಲ. ಅವಳನ್ನು ಬಿಟ್ಟು ಬಂದವನಿಗೆ 10 ನಿಮಿಷದ ನಂತರ ಹೊಳೆದಿದ್ದು, ನಾನು ಅವಳನ್ನು ಬಿಟ್ಟು ಬಂದದ್ದು ನಿರ್ಜನ ಪ್ರದೇಶದಲ್ಲಿ, ಜೊತೆಗೆ ಅವರನ್ನು ಫಾಲೋ ಮಾಡಿದ ಕಾರ್ ನೆನಪಾದಾಗ ಏಕೋ ಭಯವಾಗಿ ಅವಳನ್ನು ಕರೆದುಕೊಂಡು ಬರಲು ಹಿಂತಿರುಗಿ ಹೊರಟ. ಆ ಜಾಗಕ್ಕೆ ಬಂದು ನೋಡಿದರೆ ಅವಳ ಸುಳಿವೇ ಇರಲಿಲ್ಲ. ಇಲ್ಲೇ ನಡೆದು ಹೋಗುತ್ತಿರಬಹುದು ಎಂದು ಸುತ್ತಮುತ್ತ 5 ಕಿಲೋಮೀಟರ್ವರೆಗೂ ಹೋಗಿ ನೋಡಿಕೊಂಡು ಬಂದಿದ್ದ. ದಿಕ್ಕಿ ತೋಚದಂತಾದಾಗ ಅವಳಿಗೆ ಕಾಲ್ ಮಾಡಿದ. ಆದರೆ ಅತ್ತ ಕಡೆಯಿಂದ ಯಾರೂ ಫೋನ್ ತೆಗೆಯಲಿಲ್ಲ. ಒಂದತ್ತು ಬಾರಿ ಮಾಡಿದವನು ಹತ್ತಲಿಂದ ಉತ್ತರ ಬಾರದಿದ್ದಾಗ ಗಾಬರಿಯಾಗಿದೆ. ಒಮ್ಮೆಲೆ ಅವನ ಎದೆ ಬಡಿತ ಜಾಸ್ತಿಯಾಗಿತ್ತು. ಒಳಗೊಳಗೆ ಭಯವಾಗಲು ಶುರುವಾಗಿತ್ತು. ಅವಳಿಗೆ ಏನಾದರೂ ಆಗಿದ್ದರೆ ಎಂಬ ಯೋಚನೆ ಅವನ ಧೈರ್ಯವನ್ನು ಕುಗ್ಗಿಸಿತ್ತು. ಏನು ತೋಚದೆ ಅಲ್ಲೇ ಕುಸಿದು ಕುಳಿತು ಬಿಟ್ಟ. ಹಾಗಾದರೆ ಆರಾಧ್ಯಗೆ ಏನಾಯಿತು? ಅವರನ್ನು ಫಾಲೋ ಮಾಡುತ್ತಿದ್ದ ಕಾರಾದರೂ ಯಾರದು? ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.